ಭಗವಾನ್ ಶಿವನು ಶಾಂತಮೂರ್ತಿ, ಆದರೆ ಅವನ ಇನ್ನೊಂದು ಉಗ್ರ ರೂಪವನ್ನು ನಾವು ನೋಡುವುದಾದರೆ ಅದುವೇ ಕಾಲಭೈರವ ರೂಪ. ಕಾಲಭೈರವನು ಕೆಟ್ಟ ಕೆಲಸಗಳನ್ನು ಮಾಡುವವರಿಗೆ ಶಿಕ್ಷಿಸುತ್ತಾನೆ ಮತ್ತು ಒಳ್ಳೆಯವರಿಗೆ ರಕ್ಷಣೆ ನೀಡುತ್ತಾನೆ. ಕಾಲಭೈರವನು ದುಷ್ಟಶಕ್ತಿಗಳ ವಿರುದ್ಧ ನಮಗೆ ರಕ್ಷಣೆ ನೀಡುತ್ತಾನೆ. ಅವನನ್ನು ಪೂಜಿಸುವುದರಿಂದ ಭಯದಿಂದ ಮುಕ್ತಿ ಹಾಗೆ ಎಲ್ಲ ದೋಷಗಳ ಪ್ರಭಾವವೂ ಕೂಡ ಕಡಿಮೆಯಾಗುತ್ತದೆ. ಎಲ್ಲ ಪಾಪಗಳಿಂದ ಮುಕ್ತರಾಗುವುದರ ಜೊತೆಗೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಜಯವನ್ನು ಸಾಧಿಸುತ್ತಾರೆ. ಕಾಲಭೈರವ ಜಯಂತಿಯು ಶಿವನ ಅನುಯಾಯಿಗಳಿಗೆ, ಭಕ್ತರಿಗೆ ಪವಿತ್ರವಾದ ಹಬ್ಬವಾಗಿದೆ. ಈ ಪವಿತ್ರವಾದಂತಹ kaalastami ಅಂದರೆ ಕಾಲಭೈರವ ಜಯಂತಿಯಂದು ಭಕ್ತರು ತಮ್ಮ ಜೀವನದಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡಲು ಹಾಗೂ ಆರೋಗ್ಯಕರ ಮತ್ತು ನಿರ್ಭೀತವಾದಂಥ ಜೀವನಕ್ಕಾಗಿ ದೈವಿಕ ಆಶೀರ್ವಾದವನ್ನು ಪಡೆಯಲು ಕಾಲಭೈರವನನ್ನು ಪೂಜಿಸುತ್ತಾರೆ. ಕಾಲಭೈರವ ಅಷ್ಟಮಿ ಹಬ್ಬವನ್ನು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನಾಂಕದಂದು ಆಚರಿಸಲಾಗುತ್ತದೆ. ಈ ದಿನದಂದು ಶಿವನು ಕಾಲಭೈರವನ ಅವತಾರವನ್ನು ತೆಗೆದುಕೊಂಡನು ಎಂದು ನಂಬಲಾಗಿದೆ. ಆದ್ದರಿಂದ ಈ ಹಬ್ಬವನ್ನು kalabhairava jayanthi ಎಂದು ಆಚರಿಸಲಾಗುತ್ತದೆ. ಈ ಒಂದು ಹಬ್ಬವು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನಾಂಕದಂದು ಬರುತ್ತದೆ. ಈ ದಿನ ಪ್ರಮುಖವಾಗಿ ಕಾಲಭೈರವನ ಎಂಟು ಪ್ರಮುಖ ರೂಪಗಳನ್ನು ಪೂಜಿಸಲಾಗುತ್ತದೆ. ಆದ್ದರಿಂದ ಈ ದಿನ ಕಾಲಭೈರವನಿಗೆ ಎಂಟು ದೀಪಗಳ ದೀಪಾರಾಧನೆ ಮಾಡುವುದರಿಂದ ತುಂಬಾ ಶ್ರೇಷ್ಠಕರವಾಗಿರುತ್ತದೆ. ನಾವುಗಳು ಇದನ್ನು ಮನೆಯಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಮಾಡಬಹುದು. ಎಂಟು ದೀಪಗಳನ್ನು ತೆಗೆದುಕೊಂಡು ಅದಕ್ಕೆ ಎಳ್ಳೆಣ್ಣೆ ಅಥವಾ ಎಣ್ಣೆಗೆ ಸ್ವಲ್ಪ ಎಳ್ಳನ್ನು ಹಾಕಿ ದೀಪಾರಾಧನೆಯನ್ನು ದೇವಸ್ಥಾನಗಳಲ್ಲಿ ಮಾಡಬಹುದಾಗಿದೆ. ಇದನ್ನು ಶಿವನ ದೇವಸ್ಥಾನಗಳಲ್ಲಿ ಅಥವಾ ಕಾಲಭೈರವನ ದೇವಸ್ಥಾನಗಳಲ್ಲಿ ಮಾಡಬಹುದು. ಈ ದಿನ ದೀಪಾರಾಧನೆ ಮಾಡುವಾಗ ನಾವು ಆದಷ್ಟು ದಕ್ಷಿಣ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪಾರಾಧನೆ ಮಾಡಬೇಕು. ಈ ಒಂದು ದೀಪಾರಾಧನೆ ಮಾಡುವಾಗ ಕಾಲಭೈರವಾಷ್ಟಕಮನ್ನು ನಾವು ಪಠಿಸಿ ದೀಪಾರಾಧನೆ ಮಾಡುವುದರಿಂದ ಹೆಚ್ಚಿನ ಶುಭ ಫಲ ದೊರೆಯುತ್ತದೆ. ಈ ಒಂದು ಶ್ಲೋಕವು ಭೈರವನ ವಿವಿಧ ಗುಣಗಳು, ರೂಪಗಳು ಮತ್ತು ಶಕ್ತಿಯನ್ನು ಇದು ವಿವರಿಸುತ್ತದೆ. ಕಾಲಭೈರವ ಅಷ್ಟಕವು ಕೇವಲ ಒಂದು ಮಂತ್ರವಲ್ಲ, ಬದಲಾಗಿ ಪರಿವರ್ತನೆಯ ಒಂದು ದಾರಿಯಾಗಿದೆ. ಭಕ್ತರನ್ನು ಶತ್ರುಗಳಿಂದ, ಏನಾದರೂ ದುಷ್ಟಶಕ್ತಿಯಿಂದ ರಕ್ಷಿಸಲು ಇದು ತುಂಬಾ ಸಹಾಯ ಮಾಡುತ್ತದೆ. ಕಾಲಭೈರವ ಅಷ್ಟಕವು ಕೇವಲ ಮಂತ್ರವಾಗಿ ನಾವು ಕೇಳುವುದಲ್ಲ, ಇದು ತುಂಬಾ ಶಕ್ತಿಯನ್ನು ಹೊಂದಿರುವ ಶ್ಲೋಕವಾಗಿದೆ. ನಾವು ಇದನ್ನು ಜಪಿಸಿದಾಗ ಅಥವಾ ಕೇಳಿದಾಗ ಮಾತ್ರ ಇದರ ಅನುಭವ ನಮಗೆ ಸಿಗುತ್ತದೆ. ಏನಾದರೂ ಶತ್ರುಗಳ ಕಾಟವಿದ್ದರೆ ಅಥವಾ ತಂತ್ರ ಮಂತ್ರದ ಬಾಧೆ ಇದ್ದರೆ ಅದನ್ನು ಹೋಗಲಾಡಿಸಲು ನಮಗೆ ಧೈರ್ಯವನ್ನು ನೀಡುತ್ತದೆ. ಭಯವನ್ನು ಹೋಗಲಾಡಿಸಿ ನಮ್ಮಲ್ಲಿ ಆತ್ಮಶಕ್ತಿ ಹೆಚ್ಚಿಸುತ್ತದೆ. ಆಗಿದ್ದರೆ ಈಗ ಕೇಳೋಣ ತುಂಬಾ ಶಕ್ತಿಶಾಲಿಯಾದಂತಹ ಕಾಲಭೈರವನ ಅಷ್ಟಕಮ್ಮನ್ನು. ಈ ಒಂದು ಅಷ್ಟಕದ ಕಂಪನಗಳು ನಮಗೆ ರಕ್ಷಣೆ ಅಷ್ಟೇ ಅಲ್ಲದೆ ತುಂಬಾ ಶಕ್ತಿಶಾಲಿಯಾದಂತಹ ಕಂಪನಗಳನ್ನು ಇವು ಒಳಗೊಂಡಿವೆ. ಆದ್ದರಿಂದ ಶಾಂತ ಚಿತ್ತದಿಂದ ಈ ಒಂದು ಕಾಲಭೈರವನ ಅಷ್ಟಕಮ್ಮನ್ನು ಕೇಳಿ ಹಾಗೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ.
ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ವ್ಯಾಳಯಜ್ಞಸೂತ್ರಮಿಂದುಶೇಖರಂ ಕೃಪಾಕರಂ. ನಾರದಾದಿಯೋಗಿಬೃಂದವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭಾನುಕೋಟಿಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠಮೀಪ್ಸಿತಾರ್ಥದಾಯಕಂ ತ್ರಿಲೋಚನಂ. ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶದಂಡಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವಮಕ್ಷರಂ ನಿರಾಮಯಂ. ಭೀಮವಿಕ್ರಮಂ ಪ್ರಭುಂ ವಿಚಿತ್ರತಾಂಡವಪ್ರಿಯಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭುಕ್ತಿಮುಕ್ತಿದಾಯಕಂ ಪ್ರಶಸ್ತಚಾರುವಿಗ್ರಹಂ ಭಕ್ತವತ್ಸಲಂ ಸ್ಥಿರಂ ಸಮಸ್ತಲೋಕವಿಗ್ರಹಂ. ನಿಕ್ವಣನ್ಮನೋಜ್ಞಯೇಮ ಕಿಂಕಿಣೀಲಸತ್ಕಟಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಧರ್ಮಸೇತುಪಾಲಕಂ ತ್ವಧರ್ಮಮಾರ್ಗನಾಶಕಂ ಕರ್ಮಪಾಶಮೋಚಕಂ ಸುಶರ್ಮದಾಯಕಂ ವಿಭುಂ. ಸ್ವರ್ಣವರ್ಣಕೇಶಪಾಶಶೋಭಿತಾಂಗಮಂಡಲಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ರತ್ನಪಾದುಕಾಪ್ರಭಾಭಿರಾಮಪಾದಯುಗ್ಮಕಂ ನಿತ್ಯಮದ್ವಿತೀಯಮಿಷ್ಟದೈವತಂ ನಿರಂಜನಂ. ಮೃತ್ಯುದರ್ಪನಾಶನಂ ಕರಾಳದಂಷ್ಟ್ರಮೋಕ್ಷದಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಅಟ್ಟಹಾಸಭಿನ್ನಪದ್ಮಜಾಂಡಕೋಶಸಂತತಿಂ ದೃಷ್ಟಿಪಾತನಷ್ಟಪಾಪಜಾಲಮುಗ್ರಶಾಸನಂ. ಅಷ್ಟಸಿದ್ಧಿದಾಯಕಂ ಕಪಾಲಮಾಲಿಕಾಧರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭೂತಸಂಗನಾಯಕಂ ವಿಶಾಲಕೀರ್ತಿದಾಯಕಂ ಕಾಶಿವಾಸಿಲೋಕಪುಣ್ಯಪಾಪಶೋಧಕಂ ವಿಭುಂ. ನೀತಿಮಾರ್ಗಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಕಾಲಭೈರವಾಷ್ಟಕಂ ಪಠಂತಿ ಹೇ ಮನೋಹರಂ ಜ್ಞಾನಮುಕ್ತಿಸಾಧಕಂ ವಿಚಿತ್ರಪುಣ್ಯವರ್ಧನಂ. ಶೋಕಮೋಹಲೋಭದೈನ್ಯಕೋಪತಾಪನಾಶನಂ ತೇ ಪ್ರಯಾಂತಿ ಕಾಲಭೈರವಾಂಘ್ರಿ ಸನ್ನಿಧಿಂ ಧ್ರುವಂ. ಇತಿ ಶ್ರೀಮಚ್ಚಂಕರಾಚಾರ್ಯ ವಿರಚಿತಂ ಕಾಲಭೈರವಾಷ್ಟಕಂ ಸಂಪೂರ್ಣಂ. ಸರ್ವವಿಘ್ನನಿವಾರಣಾಯ ಓಂ ಕಾಲಭೈರವಾಯ ನಮಃ.